ಕಾಂಗ್ರೆಸ್ಸಿಗೆ ಯಾಕೆ ಲಾಭ ಆಗಬಾರ್ದು? ಬಾಂಬ್ ಸ್ಫೋಟ ದೇ ಅಲ್ಲಿ ಸತ್ತಿರೋರು ಅವರು ಪಾ ಕಾಂಗ್ರೆಸ್ನವರು ಸತ್ತಿರ್ಬೋದು, ಬಿ ಜೆ ಪಿಯವರು ಸತ್ತಿರ್ಬೋದು, ಭಾರತದವ್ರು ಸತ್ತೋಗಿ ಸತ್ತಿದ್ದಾರೆ. ಅಂದರೆ ಇದೊಂದು ಇದೊಂದು ಕರಪ್ಟ್ ಮೈಂಡ್ಸೆಟ್. ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನ ಒಳೆ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರೆ. ಅವ್ರ ತಲೆ ಒಳಗೆ ಹುಳ ಇದೆ. ಈ ಕರಪ್ಟ್ ಮೈಂಡ್ಸೆಟ್ನ ಹುಳ ಅವ್ರ ತಲೆ ಒಳಗಿದೆ. ಈ ಬಾಂಬ್ ಸ್ಫೋಟ ಆಯ್ತಪ್ಪ, ಅವನಿಗೆ ಅವನು ಕೇಳಬೇಕು ಅವನ್ನ. ಉಗ್ರ ಬಿ ಜೆ ಪಿಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರುವೆ. ನಮ್ಮನ್ನು ಹಬ್ಬಕ್ಕೂ ಕರೆಯಲ್ಲ, ಬಿರಿಯಾನಿನೂ ಕೊಡಲ್ಲ. ಬಿರಿಯಾನಿ ಕೊಡೋದು Siddaramaiah ನವರಿಗೆ, ಹಬ್ಬಕ್ಕೆ ಕರೆಯೋದು ಕಾಂಗ್ರೆಸ್ನವ್ರನ್ನ. ಕೇಳಿ ನೀವು, ಯಾಕಪ್ಪ ಎಲೆಕ್ಷನ್ ಟೈಮಲ್ಲೇ ಇಡ್ತೀಯಾ, ಎಲೆಕ್ಷನ್ಗೆ ನಂತರ ಇಟ್ಟರೆ ಅಂತನಾ ಇವ್ರದ್ದು ಉದ್ದೇಶ? ಎಲೆಕ್ಷನ್ ಆದಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ. ಯಾರು ಬೇಡ ಅಂತಾರೆ? ಅಂದರೆ ತಮ್ಮ ಒಳಗಿರುವಂಥ ಹುಳವನ್ನು ಬೇರೆಯವ್ರ ತಲೆ ಒಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವಂಥ ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರು ಇವರು. ಅವರು ಬಾಂಬಿಡೋ ಭಯೋತ್ಪಾದಕರು, ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂಥ ಭಯೋತ್ಪಾದಕರು. ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ. ಹಾಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ, ನೀವೇ ಹೇಳಬೇಕು. ಸರ್ವಾಧಿಕಾರಿ ಮಾನಸಿಕತೆ, ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿನಲ್ಲಿ ಅಂಥದ್ದೇ ಪ್ರಯೋಗ ಮಾಡಿದ್ರಂತೆ. ಆ ಮಾನಸಿಕತೆ ಮತ್ತು ಅಸಭ್ಯ ನಡವಳಿಕೆ, ಸಭ್ಯತೆ ಇಲ್ಲದೆ ಇರೋ ನಡವಳಿಕೆ, ಅವರೇ ಆ ಕೆಲಸ ಮಾಡಿಬಿಡಲಿ. ನಿನ್ನೆ ಎಕ್ಸಿಟ್ ಪೋಲ್ಗಳಲ್ಲಿ ಎನ್ ಡಿ ಎ ಮತ್ತೆ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ಅವು ವ್ಯಕ್ತಪಡಿಸಿದ್ದಾವೆ. ನಮಗೂ ವಿಶ್ವಾಸ ಇದೆ. ನಮಗೆ ನಮ್ಮ ನಾಯಕತ್ವದ ಮೇಲೆ, ನಮ್ಮ ಸಿದ್ಧಾಂತದ ಮೇಲೆ, ನಮ್ಮ ಆಡಳಿತದ ಮೇಲೆ ವಿಶ್ವಾಸ ಇದೆ. ಬಿಹಾರದ ಜನ ಲಾಲೂ ಪ್ರಸಾದ್ ಯಾದವರ ಗುಂಡಾರಾಜ್ಯವನ್ನು ಅನುಭವಿಸಿದರು. ಭ್ರಷ್ಟಾಚಾರದ ಚರಮಸೀಮೆಯ ಅನುಭವ ದೇಶಕ್ಕೆ ಆಗಿತ್ತು. ರೈಲ್ವೆನಲ್ಲಿ ಉದ್ಯೋಗ ಕೊಡಿಸೋದಕ್ಕೆ ಜಮೀನು ಬರ್ಸ್ಕೊಂಡು ಉದಾಹರಣೆ ಇನ್ನೆಲ್ಲರೂ ಇದೆಯೇನ್ರಿ?
ದನ ತಿನ್ನುವ ಮೇವಿನಲ್ಲಿ ಮೇಯ್ದ ಉದಾಹರಣೆ ಬಿಹಾರದ್ದೇ ಅಲ್ವಾ? ಈ ಎಲ್ಲ ಕಹಿ ಅನುಭವ ಬಿಹಾರದ ಜನ ಮರ್ತಿಲ್ಲ. ಮತ್ತು ಸುಶಾಸನಕ್ಕೆ ನಿತಿ ನಿತೀಶ್ ಕುಮಾರ್ ಅವರು ಹೆಸರಾಗಿದ್ದರು, ಸರಳತೆಗೆ ಹೆಸರಾಗಿದ್ದರು. ಸಾಮಾಜಿಕ ನ್ಯಾಯ ಅನ್ನೋದು ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕು ಅಂಥೇಳಿ ಎನ್ ಡಿ ಎ ತನ್ನ ಆಡಳಿತದಲ್ಲಿ ಕೆಲಸ ಮಾಡಿದೆ. ಇದರೆಲ್ಲದರ ಆಧಾರದಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ, ಎನ್ ಡಿ ಎ ಗೆಲ್ಲುತ್ತೆ. ಇನ್ನು ಅವ್ರು ರೆಡಿಮೇಡ್ ಇಟ್ಕೊಂಡಿರ್ಬೇಕು. ಈಗ voter list S I R ಮಾಡಿ ವೋಟರ್ ಲಿಸ್ಟ್ನು ಸ್ಕ್ರೂಟ್ನಿ ಮಾಡಿಬಿಟ್ಟಿದೆ, ಅದ್ರ ಮೇಲೂ ಆರೋಪ ಹೊರ್ಸೋಕ್ಕಾಗಲ್ಲ. ಇನ್ಯಾವುದಾದ್ರು ಹೊಸ ಆರೋಪ ಮಾಡೋದಕ್ಕೆ ತಯಾರಾಗಿರ್ಬೇಕು. ಯಾಕೆಂದರೆ ಇವರಿಗೆ ಅವ್ರು ಗೆದ್ದರೆ ಮಾತ್ರ ಪ್ರಜಾಪ್ರಭುತ್ವದ ಗೆಲುವು, ಕಾಂಗ್ರೆಸ್ನವ್ರು ಗೆದ್ದರೆ. ಕಾಂಗ್ರೆಸ್ ಸೋತ್ರೆ ಅದು ಪ್ರಜಾಪ್ರಭುತ್ವದ ಗೆಲುವು ಅಂತ ಅವರು ಪರಿಭಾವಿಸೋದಿಲ್ಲ. ಈಗ ಅವರೆಲ್ಲ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ತಪ್ಪ, ಅವಾಗೆಲ್ಲ ಇ ವಿ ಎಮ್ ಸರಿ ಇತ್ತು. ಅವ್ರು ಸೋತ್ರೆ ಮಾತ್ರ ಇ ವಿ ಎಮ್ ಸರಿ ಇರಲ್ಲ. ಅವಾಗೆಲ್ಲ ಚುನಾವಣಾ ಆಯೋಗ ಪಾರದರ್ಶಕವಾಗಿದೆ, ಪ್ರಾಮಾಣಿಕವಾಗಿದೆ ಇವ್ರು ಗೆದ್ದರೆ. ಇವ್ರು ಸೋತಾಗ ಮಾತ್ರ ಅದು ಚುನಾವಣಾ ಆಯೋಗ ಬಿ ಜೆ ಪಿ ಕೈಗೊಂಬೆ. ಬಿ ಜೆ ಪಿ ಕೈಗೊಂಬೆ ಆಗಿದ್ದರೆ ಇವರೆಲ್ಲಿ ಗೆಲ್ತಿದ್ರು? Siddaramaiah ನವರು ಮುಖ್ಯಮಂತ್ರಿಯಾಗಿ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ, ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿ ಇವರೆಲ್ಲ ಕೆಲಸ ಮಾಡೋಕ್ಕಾಗ್ತಿತ್ತ ಕೈಗೊಂಬೆ ಆಗಿದ್ದರೆ? ನಾವೆಲ್ಲ ಸೋಲ್ತಿದ್ವಾ ಕೈಗೊಂಬೆ ಆಗಿದ್ದರೆ? ಅಂದರೆ ಸಂವಿಧಾನವನ್ನು ಒಪ್ಪದೇ ಇರುವಂಥ ಮಾನಸಿಕತೆ, ಸರ್ವಾಧಿಕಾರಿ ಮಾನಸಿಕತೆ, ಸಾಂವಿಧಾನಿಕ ಸಂಸ್ಥೆಗಳನ್ನೆಲ್ಲ ಅನುಮಾನದಲ್ಲಿ ನೋಡ್ತವೆ. ಅನುಮಾನ ಹುಟ್ಟಾಕೋದು ಅದು ಕಾಂಗ್ರೆಸ್ ಮತ್ತು ಎಡಪಂಥೀಯರು ಯಾವಾಗ ಜಾಯಿಂಟ್ ಆದರೂ ಅವಾಗಿಂದಲೇ ಶುರುವಾಯ್ತಿದು, ಎಲ್ಲರ ಬಗ್ಗೆ ಅನುಮಾನ ಹುಟ್ಟಾಕೋದು.